ಪತ್ರಕರ್ತರ ಸಮ್ಮೇಳನದಲ್ಲಿ ಈ ಪತ್ರಕರ್ತರ ಕಾರ್ಯನಿರತ ಸಂಘದ ಎಲ್ಲ ಪದಾಧಿಕಾರಿಗಳೇ ಇಲ್ಲಿ ರಾಜ್ಯದ ಎಲ್ಲ ಭಾಗಗಳಿಂದ ಪತ್ರಕರ್ತ ಬಂಧುಗಳೇ ದಾವಣಗೆರೆ ಪಟ್ಟಣದಲ್ಲಿ ಮೂವತ್ತೆಂಟನೇ ಕಾರ್ಯನಿರ್ತ ಪತ್ರಕರ್ತರ ಸಮ್ಮೇಳನ ನಡೆಯುತ್ತಾರೆ ಈ ಸಮ್ಮೇಳನದಲ್ಲಿ ಅತ್ಯಂತ ಸಂತೋಷದಿಂದ ಭಾಗಿಯಾಗಿದ್ದೇನೆ ಅಂತಕ್ಕಂಥ ಮಾತುಗಳನ್ನ ಈ ಹೇಳಲಿಕ್ಕೆ ಬಯಸ್ತಾ ಹೊಸ ಉದ್ಘಾಟನಾ ಸಮಾರಂಭ ಇವತ್ತು ಮಧ್ಯಾಹ್ನದ ನಂತರ ಸಂಕೀರ್ಣ ಅಂತಂದ್ರೆ ಮತ್ತೆ ಸಮ್ಮೇಳನ ಮಾಡಲು ಅಂತಂದ್ರೆ ಇಲ್ಲಿಯವರೆಗೆ ಪತ್ರಿಕೋದ್ಯಮ ನಡೆದು ಬಂದಿರ್ತಕ್ಕಂಥದ್ದು ಮುಂದೆ ಯಾವ ರೀತಿ ಮುಂದೂಡಿಗೆ ಬರ್ತಿರುವಂತ ಚರ್ಚೆ ಒಂದು ರೀತಿ ಆತ್ಮಾವಲೋಕನ ಡಿ ವಿ ಗುಂಡಪ್ಪನವರು ಸಾಯಿತಿ ಅವರು ಅವರು ಸಾವಿರದ ಒಂಬೈನೂರ ಮೂವತ್ತೊಂದೇ ಈ ಕಾರ್ಯರಂತ ಪತ್ರಕರ್ತರ ಸಂಘವನ್ನು ಸ್ಥಾಪನೆ ಮಾಡೋದು ನೀನು ಕೆಲವೇ ವರ್ಷಗಳಲ್ಲಿ ಇಷ್ಟು ದೀರ್ಘ ಪತ್ರಕರ್ತರ ಸಂಘ ನಡ್ಕೊಂಡು ಬರ್ತಾ ಇದೆ ಅದಕ್ಕೂ ಒಂದು ಪತ್ರಿಕೋದ್ಯಮ ಇತ್ತು ಪತ್ರಕರ್ತರ ಸಂಘ ಪತ್ರಕರ್ತರ ಸಂಘ ಇತ್ತು ಅಲ್ಲ ಪತ್ರಿಕೋದ್ಯಮ ಇತ್ತು ಯಾಕಂತಂದ್ರೆ ಈ ಪತ್ರಿಕೋದನ್ನು ಬೆಳಿಲಿಕ್ಕೆ ಬರೀ ಜರ್ನಲಿಸಂ ಓದವ್ರು ಅಷ್ಟೇ ಅಲ್ಲ ಜರ್ನಲಿಸಂ ಓದಿದ್ದವರು ಕೂಡ ಪತ್ರಿಕೊಬ್ಬ ಬೆಳಲಿಕ್ಕೆ ಅವರ ಕೊಡುಗೆಯನ್ನು ಕೊಟ್ಟಿದ್ದಾರೆ ಇಲ್ಲಿ ಮಹಾತ್ಮ ಗಾಂಧೀಜಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರೆಲ್ಲರೂ ಕೂಡ ಸ್ವತಃ ನಡೆಸಲಾಗುತ್ತೆ ಪತ್ರಕರ್ತರಾಗಿ ಒಂದು ವರ್ಗದ ಜನರ ಬಗ್ಗೆ ಜನರಿಗೆ ತಿಳಿಸ್ತಕ್ಕಂಥ ಅವರ ಆರ್ಥಿಕ ಸಾಮಾಜಿಕ ಸ್ಥಿತಿಗತಿಗಳನ್ನ ತಿಳಿಸತಕ್ಕಂಥ ಅವ್ರಿಗೆ ಏನ್ ಏನಾಗಬೇಕು ಅಂತಕ್ಕಂಥದ್ರ ಬಗ್ಗೆ ಜನಜಾಗೃತಿ ಮಾಡ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದೆ ನಾವು ಎರಡು ಭಾಗವಾಗಿ ನೋಡ್ಬೋದು ಈಗ ಒಂದು ಸ್ವತಂತ್ರ ಕೂಟದಲ್ಲಿ ಇದ್ದಂತ ಪರಿಪೋತ ನಂತರ ಸ್ವತಂತ್ರ ನಂತರ ತಕ್ಕ ಕೂಟದಲ್ಲಿ ಸ್ವತಂತ್ರ ಕೂಟದಲ್ಲಿ ಬಹಳ ಬಲವಾಗಿ ಈ ದೇಶಕ್ಕೆ ಸ್ವತಂತ್ರ ಬೇಕು ಅಂತಕಂದ್ರೆ ಮತ್ತು ಬಹಳ ಮುಂದಕ್ಕೆ ಇಲ್ಲಿ ಪರಿಚಯಕ್ಕೆ ತರಬೇಕು ಅಂತ ಹೇಳುತ್ತೆ ನಂತರ ಸ್ವಾತಂತ್ರ್ಯ ಬಂದ ಸ್ವಾತಂತ್ರ್ಯ ಸುತ್ತಿನ ಮೇಲೆ ಹೆಚ್ಚಾಗಿ ಪ್ರಜಾಪ್ರಭುತ್ವವನ್ನು ಕಾಯ್ತಕ್ಕಂಥ ಸಂವಿಧಾನವನ್ನು ಕಾಯ್ತಕ್ಕಂಥ ಮತ್ತೆ ಅಭಿವೃದ್ಧಿ ಇವತ್ತು ಯಾವ ದಿಕ್ಕಲ್ಲಿ ಸಾಕ್ತಾ ಇದೆ ಅಭಿವೃದ್ಧಿ ಹೇಗೆ ಆಗ್ಬೇಕು ಯಾರ ಅಭಿವೃದ್ಧಿ ಆಗ್ಬೇಕು ಬಹಳಷ್ಟ ಜನರಿಗೆ ಪತ್ರಿಕೋತ್ತಿರ ಮೂಲಕ ನಮಗೆ ನ್ಯಾಯ ಸಿಗ್ತದೆ ಅಂತಕ್ಕಂಥ ಭಾವನೆಗಳು ಇದೆ ಪತ್ರಿಕೋದಿ ಪತ್ರಿಕೆಗಳನ್ನು ನಮಗೆ ನ್ಯಾಯ ಸಿಗ್ತದೆ ನಮ್ಮ ಸಮಸ್ಯೆಗಳನ್ನು ಪ್ರಸಾರ ಮಾಡ್ತಾರೆ ಜನರಿಗೆ ತಿಳಿಸ್ತಕ್ಕಂಥ ಕೆಲಸವನ್ನು ಮಾಡುತ್ತಾರೆ ತತ್ನದ ಗಮನವನ್ನು ಸೆಳೆಯುತ್ತಾರೆ ಸಮಸ್ಯೆಗಳಿಗೆ ಪರಿಹಾರ ಕಳಿಸ್ತಕ್ಕಂತೆ ಕೆಲಸವನ್ನು ಮಾಡ್ತಾರೆ ಅಂತಕ್ಕಂಥ ನಿರೀಕ್ಷೆಗಳು ಮಾಧ್ಯಮಗಳಲ್ಲಿ ಜನ ಇಟ್ಟಿದ್ದಾರೆ ಯಾವ ಕಾರಣಕ್ಕೂ ಕೂಡ ಜನರ ನಿರೀಕ್ಷೆಗಳಿಗೆ ಇವತ್ತು ಆ ನಿರೀಕ್ಷೆ ಸುಳ್ಳು ಇತ್ತೀಚಿನ ವರ್ಷಗಳಲ್ಲಿ ಏನಾಗಿತ್ತು ಆಗ ಪತ್ರಿಕೋದ್ಯಮ ನಡೆಸ್ತಿದ್ದವರು ಅವೆಲ್ಲ ಮೈಸೂರಿನಲ್ಲಿ ನೋಡಿ ಅವರೇ ಟ್ವೀಟ್ ಮಾಡಿ ಅವರೇ ಟ್ವೀಟ್ ಮಾಡಿ ಬರೆದು ಅವರೇ ಅದನ್ನು ಪತ್ರಿಕೆ ಹಚ್ಚಾಕಿ ಅದು ಬಂದ ಮೇಲೆ ಹಚ್ಚಲು ಅವರೇ ಕೆಲಸ ಮಾಡಿದ್ರು

ಸತ್ಯವನ್ನು ತಿಳಿಸಲಿಕ್ಕೆ ಸಾಧ್ಯ ಆಗಿರುಗಿಂತ ಹೆಚ್ಚು ಭಾಗ ಹೆಚ್ಚು ಭಾಗ ಅದು ಸತ್ಯ ನಿಷ್ಠೆಯಿಂದ ಕೂಡಿರಬೇಕು ಯಾಕಂತಂದ್ರೆ ನಾವು ಯಾವುದೇ ಕಾರಣಕ್ಕೆ ಮಾಧ್ಯಮದಿಂದ ಸಮಾಜದಲ್ಲಿ ಯಾವ ಬದಲಾವಣೆ ಇಲ್ಲ ನಿರೀಕ್ಷೆ ಮಾಡಿದ್ರು ಬದಲಾವಣೆ ಅಖ್ಯಾತವಾಗ ನಮ್ಮ ಸಮಾಜದಲ್ಲಿ ಅಸಮಾನತೆ ಇದೆ ಧ್ವನಿ ಇರೋ ಈಗ ಮೀಸಲಾತಿ ಸ್ವಾತಂತ್ರ್ಯ ಬಂದ ಮೇಲೆ ಸಂವಿಧಾನ ರಚನೆ ಆದ ಮೇಲೆ ಮೀಸಲಾತಿ ಸಿಗ್ತದೆ ಹಿಂದುಳಿದವರಿಗೆ ಅಲ್ಪಸಂಖ್ಯಾತರಿಗೆ ಎಲ್ಲ ಬಡವರಿಗೆ ಮೀಸಲಾತಿ ಸಿಗ್ತದೆ ಮೀಸಲಾತಿ ಸಿಕ್ಕುವಾಗ ಅಲ್ಲಿಂದ ಸಾಮಾಜಿಕ ನ್ಯಾಯ ಆಗ್ತದೆ ಅಂತಕ್ಕಂಥದ್ದು ವಿಷಯ ಯಾಕಂತಂದ್ರೆ ನಮ್ಮಲ್ಲಿ ಆರ್ಥಿಕ ಅಸಮಾನ ಮತ್ತೆ ಬಸವಾಜಿ ಶರಣ್ ಸಮ ಸಮಾಜ ನಿರ್ಮಾಣ ಆಗಬೇಕು ಸಮ ಸಮಾಜ ಆಗ್ಬೇಕಾದ್ರೆ ಏನು ಯಾವ ರೀತಿಯ ಹೋಗ್ಬೇಕು ಸರ್ಕಾರ ಇದ್ರ ಬಗ್ಗೆ ಸರ್ಕಾರವನ್ನು ಎಚ್ಚರಿಕೆಗೊಳಿಸತಕ್ಕಂಥ ಸರ್ಕಾರಕ್ಕೆ ಸಲಹೆಗಳನ್ನು ಕೊಡ್ತಕ್ಕಂಥ ಸಮಾಜವನ್ನು ನಿರ್ಮಾಣ ಮಾಡಬೇಕು ಅದಕ್ಕೆ ಪೂರ್ವಕವಾಗಿ ವಸ್ತುನಿಷ್ಠವಾಗಿ ಸತ್ಯನಿಷ್ಠವಾಗಿ ನಿಮ್ಮ ಪ್ರತಿನಿಧಿಗಳು ಕೆಲಸ ಮಾಡಿದ್ರೆ ಬದಲಾವಣೆ ತರಲಿಕ್ಕೆ ಸಾಧ್ಯ ಆಗುತ್ತೆ ಈಗ ಐವತ್ತು ವರ್ಷಗಳ ಹಿಂದೆ ಬಸವಾದಿ ಶರಣರಿ ಹೇಳ ಸಮಾಜ ನಿರ್ಮಾಣ ಆಗಬೇಕು ತಂಗಾಚಾರ್ಯಗಳು ಹೋಗಬೇಕು ಹೋಗಿಗಳು ಹೋಗಬೇಕು ಕರ್ಮ ಸಿದ್ಧಾಂತವು ಹೇಳಿದ್ದೇವೆ ಅದು ಸರ್ಕಾರ ಇದ್ದಾಗ ಮೌಢ್ಯ ನಿಷೇಧ ಕಾಯ್ದೆ ಇದೆ ಮಾಡಲು ಆದರೆ ಮೌಢ್ಯರು ಮಾಡ್ತಾರೆ ಆದರೆ ಅದಕ್ಕೆ ನಾನು ಹೇಳ್ತೀನಿ ಅಂತ ಏನು ಹೇಳ್ತೀನಿ ಅಂತಂದರೆ ಮಾಧ್ಯಮಗಳು ಯಾವ ಕಾರಣಕ್ಕೂ ಕೂಡ ಮೌಢ್ಯಗಳನ್ನು ಕಂದಾಚಾರಗಳನ್ನು ಕರ್ಮ ಸಿದ್ಧಾಂತ

ಚರ್ಚೆ ಟಿವಿನಲ್ಲಿ ಅವ್ರಿಗೆ ಬಹಳ ದೊಡ್ಡದಾಗಿ ಚರ್ಚೆ ಮಾಡಲಿದೆ ಅದಾದ್ಮೇಲೆ ನಮಗೆ ಎರಡು ವರ್ಷ ಹೋಗಿದ್ದು ಹೋಗಲೇ ಇಲ್ಲ ಮತ್ತೆ ಅದು ಕಷ್ಟ ಏನೋ ಬದುಕು ಇತ್ತು 어떻게 부족하세요 여러분 morally 이번에 제가 ಏನು ಜಮೀನಿಲ್ಲ ಓದಿಲ್ಲ ನೀವು ಅಂತ ಹೇಳಿದ್ರೆ ನಾನು ಅದೇ ಬರೋ ಸ್ವಾಮಿ ಅಥವಾ ಕೆಲಸ ಮಾಡಿಬಿಟ್ಟಿದೆ ಅದಕ್ಕೋಸ್ಕರ ಏನು ಬಿಟ್ಟಿದ್ದೀವಿ ಅಂತ ಹೇಳಿ ಇದು ಜನದಲ್ಲಿ ಅಂತ ಇದೆಯಾ ಯಾವ ಜನ್ಮೂ ಇಲ್ಲ ಸೊ ಅದಕ್ಕೆ ನಾನು ಏನ್ ಹೇಳ್ತೀನಿ ಅಂದ್ರೆ ಕಂದಾಚಾರ್ಯಗಳು ಮೌಲ್ಯಗಳು ಕರ್ಮ ಸಿದ್ಧಾಂತ ಈ ಸಿದ್ಧಾಂತಗಳನ್ನು ದಯಮಾಡಿಬೇಡಿ ಜನರಿಗೆ ಶಕ್ತಿ ಕೊಡ್ಬೇಕಲ್ಲ ಜನರ ನಿರೀಕ್ಷೆ ಏನು ನೀವು ಯಾರಿಗೆ ಧ್ವನಿ ತವರ ಧ್ವನಿಯಾಗಿ ಕೆಲಸ ಮಾಡಬೇಕಲ್ಲ ಆಮೇಲೆ ನಾವು ಗ್ಯಾರಂಟಿಗಳು ಮಾಡಬೇಕು ಅನ್ನಭಾಗ್ಯ ಕ್ಷೀರ ಭಾಗ್ಯ ಕೃಷಿ ಭಾಗ್ಯ ಪಶು ಭಾಗ್ಯ ಆಮೇಲೆ ಶಕ್ತಿ ಯೋಜನೆ ಗೃಹ ಜ್ಯೋತಿ ಗೃಹ ಲಕ್ಷ್ಮಿ ಇವೆಲ್ಲ ಮಾಡಿದ್ರೆ ಅಭಿವೃದ್ಧಿ ಯೋಜನೆ ಮತ್ತು ಯಾರೋ ಇರೋದು ನೀವು ಬರ್ಬೋದು ಅಭಿವೃದ್ಧಿ ಯೋಜನೆ ಅಭಿವೃದ್ಧಿ ಗ್ಯಾರಂಟಿ ಅವು ಅಭಿವೃದ್ಧಿ ವ್ಯಕ್ತಿಗೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ತುಂಬ ಇದು ಮಾಡಬೇಕು ನಾವು ಶಕ್ತಿ ತುಂಬ ಕೇವಲ ಪ್ರಚಾರಕೋಶ ಮಾಡಿದ್ರೆ ಪ್ರಚಾರ ಫಿಸಿಕಲ್ ವೆರಿಫಿಕೇಶನ್ ಫಿಸಿಕಲ್ ವೆರಿಫಿಕೇಶನ್ ಮಾಡಲ್ಲ ಸುಮ್ಮನೆ ಕ್ವಿಕ್ಕಿ ಗ್ಯಾರಂಟಿಗಳು ಅವ್ರು ಯಾರೋ ವಿರೋಧಿಸೋ ರಾಜಕೀಯಕ್ಕೂ

ಇವತ್ತು ಬೆಲೆ ಇದೆ ಸಮಸ್ಯೆ ಇದೆ ರೈತರಿಗೆ ಅನೇಕ ಸಮಸ್ಯೆಗಳಿದ್ದಾವೆ ಮಹಿಳೆಯರಿಗೆ ಅನೇಕ ಸಮಸ್ಯೆಗಳಿದ್ದಾವೆ ಅದಕ್ಕೋಸ್ಕರ ಅವರಿಗೆ ಶಕ್ತಿ ಹೆಚ್ಚಾಗಲಿ ಅಂತ ಅವರ ಜೀವನ ಸುಗಮ ಆಗಲಿ ಅನ್ನೋ ಕಾರಣಕ್ಕೋಸ್ಕರ ಮಾಡ್ತಾ ಇದ್ದಾರೆ ಈಗ ಪ್ರತಿ ತಿಂಗಳಿಗೆ ನಾಲ್ಕರಿಂದ ಐದು ಸಾವಿರ ರೂಪಾಯಿ ನಮ್ಮ ಗ್ಯಾರಂಟಿ ಸಿಗ್ತಾ ಇದೆ ತಿಂಗಳಿಗೆ ಬಡ ಕುಟುಂಬದವರಿಗೆ ಕೊಟ್ಟರೆ ನಾವು ಕೊಡ್ತಾ ಎಲ್ಲ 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 ಜಾತಿ ಧರ್ಮದ ಪಕ್ಷಾತೀತವಾಗಿ ಪಕ್ಷಾತೀತವಾಗಿ ಧರ್ಮಾತೀತವಾಗಿ ಜಾತ್ಯಾತೀತವಾಗಿ ಈ ಕಾರ್ಯಕ್ರಮಗಳೆಲ್ಲ ಕೊಡ್ತಾ ಇದ್ದೀವಿ ಕಾಂಗ್ರೆಸ್ ಅಥವಾ ಹಿಂದೂ ಧರ್ಮದವರು ಮಾತ್ರ ಕೊಡ್ತಾ ಇಲ್ಲ ಇಸ್ಲಾಂ ಧರ್ಮದವ್ರಿಗೂ ಕೊಡ್ತೀವಿ ಕ್ರೈಸ್ತ ಧರ್ಮದವ್ರಿಗೂ ಕೊಟ್ಟಿದೆ ಎಲ್ಲ ಜಾತಿಗಳಿಂದ ಬಡವರಿಗೂ ಕೊಡ್ತೀವಿ ಈ ಕಾರ್ಯಕ್ರಮದಿಂದ ಬಡವರ ಪಾಲಿಗೆ ಅನುಕೂಲ ಆಗ್ತದೆ ನಾನು ಹೇಳಿದೆ ಅಂತ ಮರಿಬೇಡಿ ಆ ಹೇಳದೆ ಅಂತ ಬರೆಯೋದು ಬಿಡಿ ಯಾವುದನ್ನೇ ಪ್ರಕಟ ಮಾಡಕ ಹೋಗಿ ಫಿಸಿಕಲ್ ರಿಲೇಷನ್ಶಿಪ್ಸ್ ಇಷ್ಟೆಸ್ ಇದು ಇನ್ನು ಭಾರತಕ್ಕೆ ಕೆಲಸವನ್ನು ಮಾಡಬೇಕು ಆಗಲಂತ ಮಾತ್ರ ಸಮಾಜದಲ್ಲಿ ಸುಧಾರಣೆ ಅಂತ ಸಾಧ್ಯ ಯಾಕಂದ್ರೆ ಉತ್ಕು ಕೂಡ ಸಮಾಜ ಸುಧಾರಣೆಯ ಅನುಬಂಧ ಸಮಾಜಗಳ ನಿರ್ಮಾಣ ಆಗುತ್ತೆ ಆರ್ಥಿಕವಾಗಿ ಸಾಮಾಜಿಕವಾಗಿ ಶಕ್ತಿ ಬಂದ್ಬಿಟ್ರೆ ಶೋಷಣೆ ಮಾಡಲಿಕ್ಕೆ ಅವಕಾಶ ಸಿಗಲ್ಲ ಅಂತಕ್ಕಂಥ ಆ ಪಟ್ಟ ಬದಲ ಹಿತಾಸಕ್ತಿ ಯಾರು ಹೋಗಿ ಬೈಯುವಂತ ನಾನ್ ಮಾಡಿದ್ರೆ ಸಿದ್ದರಾಮಯ್ಯ ಮಾಡ್ತಾ ಇದ್ದಾರೆ ಪಟ್ಟ ಬಂದ ಇನ್ನೊಬ್ಬರು ಮಾಡಿದ್ರೆ ಇನ್ನೊಬ್ರು ಮಾಡ್ತಾರೆ

ಸಾಧ್ಯವಾದ ಮಟ್ಟಿಗೆ ಪ್ರಯತ್ನ ಮಾಡ ಅದಕ್ಕೆ ಇನ್ವೆಸ್ಟಿಗೇಟಿವ್ ಇನ್ವೆಸ್ಟಿಗೇಟಿವ್ ಬಹಳ ತನಿಖೆ ಮಾಡಿ ಸುದ್ದಿಗಳನ್ನು ಫಿಸಿಕಲ್ ವೆರಿಫಿಕೇಶನ್ ಮಾಡಿ ಜನರಿಗೆ ತಿಳಿಸಬೇಕು ಕೆಲಸ ಇವತ್ತು ಬಹಳ ವೇಗವಾಗಿ ಬೆಳೀತಾ ಇದೆ ಹಾಗೆ ಏನಾಗ್ತದೆ ಈ ಮಾಧ್ಯಮಗಳು ಏನಾದ್ರು ಅವರೆಲ್ಲ ಈಗ ಕಷ್ಟ ಆಗಬೇಕು ಏನಾಗುತ್ತೆ ಶ್ರೀಮಂತರು ಏನೇನಿಗೆ ಬಹಳ ಹುಷಾರಾಗಿರಬೇಕು ಯಾಕೆಂದ್ರೆ ಬರ್ತೀವಿ ನಾನು ಯಾವಾಗ ಶ್ರೀಮಾ ಸ್ಪೀಟ್ ನಲ್ಲಿ ನಾನು ಕೇಳ್ಕೊಳ್ಬೇಕು ಸ್ವಾತಂತ್ರ್ಯ ಅಭಿವ್ಯಕ್ತಿ ಸ್ವಾತಂತ್ರ್ಯ ಸ್ವಾತಂತ್ರ್ಯದಲ್ಲಿ ಅಪಾರವಾದ ಯಾವ ಕಾರಣಕ್ಕೂ ಕೂಡ ಅಭಿವ್ಯಕ್ತಿ ಸ್ವಾತಂತ್ರ್ಯಕ್ಕೆ ಧಜ್ಜೆ ಆಗಬಾರದು ಅದಕ್ಕೆ ಅಡ್ಡ ಬರ್ತಕ್ಕಂಥ ಕೆಲಸ ಆಗ್ಬಾರದು ಅದಕ್ಕೆ ನಾನು ಮೊದಲಿಂದ ಕೂಡ ಈ ಅಭಿವ್ಯಕ್ತಿ ಸ್ವಾತಂತ್ರ್ಯ ಇದೆಲ್ಲ ಸಂವಿಧಾನದಲ್ಲಿ ಏನು ಬೇಕಾದಲ್ಲಿ ಅದಕ್ಕೆ ಯಾವ ಕಾರಣಕ್ಕೂ ಹೆಚ್ಚಿ ಆಗಬಾರದು ಶ್ರೀನೋಟ ಎಕ್ಸ್ಪ್ರೆಷನ್ ಇಲ್ಲ ಬಂದ್ರೆ ಮನುಷ್ಯತ್ವ ಉಳಿಯಲಿಕ್ಕೆ ಸಾಧ್ಯ ಆಗುತ್ತೆ ಸಮಾಜದಲ್ಲಿ ವೈಚಾರಿಕತೆಯನ್ನ ವೈಜ್ಞಾನಿಕತೆಯನ್ನ ಎಳಿಸಲಿಕ್ಕೆ ಸಾಧ್ಯ ಆಗುತ್ತೆ ಮತ್ತೆ ಬದಲಾವಣೆ ವ್ಯಕ್ತಿಗೆ ತನ್ನ ಅಭಿಪ್ರಾಯವನ್ನು ಹೇಳ್ತಕ್ಕಂಥ ಸ್ವಾತಂತ್ರ್ಯ ಇರಬೇಕು ಅದರ ಬಗ್ಗೆ ಎರಡನೇ ಮಾತಿನ ನಿಮ್ಗೆಲ್ಲರಿಗೂ ಕೂಡ ಆ ಸ್ವಾತಂತ್ರ್ಯ ಇರದಿಂದಲೇ ಇಲ್ಲಿವರೆಗೆ ಮೂವತ್ತೆರಡನೇ ಎಷ್ಟೋ ವರ್ಷಗಳಿಂದ ನೂಲಾರು ವರ್ಷಗಳಿಂದ ಹೊತ್ತು ಸಂವಿಧಾನದಲ್ಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಹಳ ಸ್ಪಷ್ಟವಾಗಿ ಆರ್ಟಿಕಲ್ ನೈನ್ ಸಗನ್ ಕ್ರೀಡಾ ಆ ಸೆಗನ್ ಕ್ರೀಡಾಸ್ ಇದು ಒಂದು ಎಕ್ಸ್ಪ್ರೆಷನ್ ಇವೆಲ್ಲರೂ ಕೂಡ ಈ ಸಮಾಜದಲ್ಲಿ ಬದಲಾವಣೆ ಬರತಕ್ಕ ಪ್ರಯತ್ನಕ್ಕೆ ಇವೆಲ್ಲ ಸಹಕಾರಿಗಳಾಗಬೇಕು ಅಂತಕ್ಕಂಥ ಮಾತುಗಳನ್ನ ಈ ಸಂದರ್ಭದಲ್ಲಿ ಹೇಳಿ ಸಹಕಾರ ನಿಮಗೆ ಈಗ ನಾನು ಮುಖ್ಯಮಂತ್ರಿ ನಿಮಗೆ ನಿಮ್ಗೆ ಭಾಷಾ ¡Gracias! 아무래도 다 아는 거니까. 니가 5만 4천 원 정도 나왔는데.